ಉಡುಪಿಯಲ್ಲಿ ಬಿಜೆಪಿ ಯುವ ಸಮಾವೇಶ ನಡೀತಾ ಐತೆ. ರಾಜ್ಯಾಧ್ಯಕ್ಷ ಬಿ ವಿಜಯೇಂದ್ರ ಭಾಗಿಯಾಗಿದ್ದಾರೆ. ಯುವ ಸಮಾವೇಶದಲ್ಲಿ ಮುಂಜಾನೆಯಿಂದಲೇ ತುಂತುರು ಮಳೆ ಇದ್ದ ಕಾರಣ ಬೈಕ್ ರ್ಯಾಲಿಯನ್ನ ರದ್ದುಗೊಳಿಸಲಾಗಿತ್ತು. ಬಿಜೆಪಿ ಕಚೇರಿಯಿಂದ ಪಾದಯಾತ್ರೆಯ ಮೂಲಕ ಈ ಒಂದು ಯುವ ಸಮಾವೇಶ ಕುಂಜಿಬೆಟ್ಟಿನ ಶಾರದಾ ಮಂಟಪಕ್ಕೆ ಶಿಫ್ಟ್ ಆಗಿತ್ತು. ಇದಕ್ಕೂ ಮುನ್ನ ನಡೆದಂತಹ ಒಂದು ಪಾದಯಾತ್ರೆಯಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಬಿಜೆಪಿಯ ಯುವ ಕಾರ್ಯಕರ್ತರು ಭಾಗವಹಿಸಿದ್ರು. ಅದೇ ರೀತಿಯಾಗಿ ವಿಜಯೇಂದ್ರ, ಕೋಟ ಶ್ರೀನಿವಾಸ ಪೂಜಾರಿ ಸೇರಿದಂತೆ ಅನೇಕ ಗಣ್ಯರು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ರು. ಉಡುಪಿಯ ನಗರಗಳಲ್ಲಿ ಕೇಸರಿ ಪೇಟ, ಕೇಸರಿ ಶಾಲುಗಳನ್ನು ತೊಟ್ಟಂತಹ ಕಾರ್ಯಕರ್ತರ ಪಡೆ ಪಾದನಡಿಕೆಯ ಮೂಲಕ ಶಾರದಾ ಮಂಟಪಕ್ಕೆ ತೆರಳಿ ಅಲ್ಲಿ ಸಮಾವೇಶವನ್ನ ಆಯೋಜಿಸಲಾಗಿತ್ತು.
ಒಂದು ಭವ್ಯ ಭಾರತ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಯುವಕರು ಒಗ್ಗೂಡೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.
ಅರುಣ್ ಕುಮಾರ್
ಮತ್ತೆ ಬೆಂಬಲಿಸುವ ಮೂಲಕ ಒಂದು ದೊಡ್ಡ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಪ್ರಚಾರಕ್ಕೆ ಇಳಿಯೋಣ. ಈ ಐದು ದಿವಸಗಳು ಮಾತ್ರ ಬಾಕಿ ಇದೆ ಅಂತ ಹೇಳ್ತಾ, ಒಂದು ಭವ್ಯ ಭಾರತ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಯುವಕರು ಒಗ್ಗೂಡೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.
ಅರುಣ್ ಕುಮಾರ್ ಪುತ್ತಿಲರವರು.
ಲೋಕಸಭಾ ಚುನಾವಣೆಯ ನಿರ್ವಹಣಾ ಸಮಿತಿಯ ಸಂಚಾಲಕರಾಗಿರ್ತಕ್ಕಂಥ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ.